ನೀಚ ರಾಜಕಾರಣಕ್ಕೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ನೀಚ ರಾಜಕಾರಣಕ್ಕೆ ಬಂಧಿಸಿ, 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 ಬಂಧಿಸಿ. ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಬಿಜೆಪಿಯ ಸಂಘಟಿತ ಹೋರಾಟಕ್ಕೆ, ಬಿಜೆಪಿಯ ಸಂಘಟಿತ ಹೋರಾಟಕ್ಕೆ ಬಂಧಿಸಿ, ಬಂಧಿಸಿ.
ಸರ್ಕಾರಂತೆ ಸರ್ಕಾರ,
ಅವರ ಅಪ್ಪನಂತೆ ಸರ್ಕಾರ,
ಕಾನೂನಂತೆ ಕಾನೂನು,
ಕಾನೂನಂತೆ ಕಾನೂನು. ಬಂಧಿಸಿ, ಬಂಧಿಸಿ. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು.
ಎಲ್ಲರಿಗೂ ನಮಸ್ಕಾರ.
ಸುಳ್ಳು ಆರೋಪ ಮಾಡ್ತಿರುವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ, ಸುವರ್ಣಸೌಧದೊಳಗಡೆ ಪೊಲೀಸರನ್ನು ಕಳಿಸಿದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ, ಸುವರ್ಣಸೌಧನ ಅಕ್ರಮವಾಗಿ ಪ್ರ- ಸುವರ್ಣಸೌಧ ಪ್ರವೇಶಿಸಿದ ಕಾಂಗ್ರೆಸ್ ಗುಂಡಾಗಳಿಗೆ, ಗುಂಡಾಗಿರಿ ಮಾಡುತ್ತಿರುವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ, ಸುಳ್ಳು ಆರೋಪ ಮಾಡುತ್ತಿರುವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ, ಎಂತ ರಾಜ್ಯ, ಎಂತ ರಾಜ್ಯ, ಗುಂಡಾಗಿರಿ ಮಾಡುತ್ತಿರುವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ, ಭಾರತೀಯ ಜನತಾ ಪಕ್ಷದ ಜನಪರ ಹೋರಾಟಕ್ಕೆ, ಭಾರತೀಯ ಜನಪರ ಹೋರಾಟಕ್ಕೆ ಬೋಲೋ.
ಪ್ರತಿಭಟನೆ ವೇಳೆ ಸಿ ಟಿ ರವಿ ಅವರ ಮೇಲೆ ಏನು ಸುಳ್ಳು ಆಪಾದನೆ ಮಾಡಿದಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಕಾಂಗ್ರೆಸ್ ಸರ್ಕಾರ ನಿನ್ನೆ ಸಿ ಟಿ ರವಿ ಅವರನ್ನ ಘೋಷಿಸಿ ಮಾಜಿ ಜಿಲ್ಲಾಧ್ಯಕ್ಷರಾದ ಶ್ರೀ ಸಂಜಯ್ ಕಾಪಟ್ಕರ್ ಅವರು ಮಾತಾಡ್ಬೇಕಂತ ವಿನಂತಿ ಮಾಡ್ಕೋತಾ ಇದ್ದೀನಿ.
ಭಾರತ್ ಮಾತಾ ಕಿ ಭಾರತ್.